ಬದುಕಿನ ಬದಲಾವಣೆಗೆ ಶರಣರ ವಚನಗಳು ಮುಖ್ಯವಾಗಿವೆ. ವಸಂತ್ ಕುಮಾರ್ ಬಣಗಾರ್, ಲಿಂಗಸೂರು. ನಮ್ಮ ಕರುನಾಡಿನಲ್ಲಿ ಸಾಹಿತ್ಯ, ಸಾಂಸ್ಕೃತಿಕ ಕಲೆಗೆ ಧಾರ್ಮಿಕ ಆಚರಣೆಗಳು, ಸಂಗೀತ, ಸಾಂಸ್ಕೃತಿಕ ಜೀವನದ ಮೌಲ್ಯಗಳನ್ನು ಹೆಚ್ಚಿಸುತ್ತದೆ. ಬಸವಾದಿ ಶರಣರು ಉತ್ತಮವಾದ ವಚನಗಳು ಹಾಗೂ ಜೀವನದ ಮೌಲ್ಯಗಳು ನಮಗೆ ಬಿಟ್ಟು ಹೋಗಿದ್ದಾರೆ. ಪ್ರತಿಯೊಬ್ಬರೂ ವಚನಗಳನ್ನು ಪಠಣ ಮಾಡಬೇಕು. ಶರಣರ ವಚನಗಳು ನಮ್ಮ ಆಧುನಿಕ ಬದುಕಿಗೆ ಬದಲಾವಣೆಗೆ ವಚನಗಳು ಬಹುಮುಖ್ಯವಾಗಿವೆ ಎಂದು ಹೇಳಿದರು. ವಸಂತ್ ಕುಮಾರ್ ಬಣಗಾರ್ ಸಮಾಜದ ಯುವ ಮುಖಂಡರು ಮಸ್ಕಿ ಬೆಟ್ಟದ ಮಲ್ಲಿಕಾರ್ಜುನ ವಚನಗಳು ಅಧ್ಯಕ್ಷತೆ ವಹಿಸಿ ಪುಸ್ತಕ ಬಿಡುಗಡೆ ಮಾಡಿದರು. ಲಿಂಗಸೂರು ತಾಲೂಕಿನ ಸುಕ್ಷೇತ್ರ ಶ್ರೀ ನವಲೆ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಸ್ಕಿ ಬೆಟ್ಟದ ಮಲ್ಲಿಕಾರ್ಜುನ ವಚನಗಳು ಪುಸ್ತಕ ಬಿಡುಗಡೆ ಮಾಡಲಾಯಿತು. ಪ್ರತಿಯೊಬ್ಬರೂ ವಚನಗಳನ್ನ ಪಠಣ ಮಾಡುವುದರಿಂದ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಅನುಭಾವಿಗಳಿಂದ ಅನುಭವದ ಅಂಧಕಾರ ಅಲಿಯಾಗಿ ಬಂದಿತು. ಮನುಕುಲವು ಮನುಜರಿಂದ ಮರೆಯಾಯಿತು. ಸುಮಾರು ನಾನ್ನೂರು ಹೆಚ್ಚು ವಚನಗಳನ್ನು ಶ್ರೀ ವಚನಕಾರರಾದಂತಹ ಲೇಖಕರು ಶ್ರೀಧರ್ ಮಸ್ಕಿಯವರು ಉತ್ತಮವಾಗಿ ಸಮಾಜದ ಏಳ್ಗೆಗೆ ವಚನಗಳನ್ನ ಪುಸ್ತಕ ರಚನೆ ಮಾಡಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಿಂದ ವಚನಗಳನ್ನ ಮಾಡಲೆಂದು ರವಿಶಂಕರ್ ಕಂದಗಲ್ ಪ್ರಾಸ್ತಾವಿಕವಾಗಿ ಮತ್ತು ನಿರೂಪಣೆ ಮಾಡಿದರು. ಮುಖ್ಯ ಅತಿಥಿ ಶಿವಾನಂದ್ ತೋಟದ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಹೂಗಾರ್, ಹನುಮೇಶ್, ಬಸವರಾಜ್ ನಾಗಲೀಕರ್, ರವಿಕುಮಾರ್ ಲಿಂಗಸೂರ್, ಪಂಚಾಕ್ಷರಿ ದೇವರಾಜ್ ಪುಲಭಾವಿ, ಶಿವಕುಮಾರ್ ಕೊಂಪಿ, ಮಂಜುನಾಥ್ ಚಕ್ರಸಾಲಿ, ಪಂಪಾಪತಿ ನಾಗಲಿಕರು ವಂದನಾರ್ಪಣೆ ಮಾಡಿದರು. ವರದಿಗಾರ B Chandrakant Angadi, Kishkindha T V news channel, Lingasugur.
ಈ ದಿನ ಒಂದು ಭರತ ಹುಣ್ಣಿಮೆ, ಮೇಲತ್ತಾಗಿ ರಕ್ಷಾಬಂಧನ, ಸಂಬಂಧಗಳನ್ನ ಕೂಡಿಸುವಂತಹ ದಿನ ಇದು. ಹಾಗೆ ಪರಮಾತ್ಮ ಮತ್ತು ಆತ್ಮ ಜೀವಾತ್ಮವನ್ನ ಕೂಡಿರುವಂತಹ ಸಂಬಂಧ ಈ ದಿನ ಆಗಿದೆ ನಮಗೆ. ನಮ್ಮ ಶ್ರೀಧರ್ ಬೊಳ್ಳಾಳಿಯವರು ಬಹಳ ಕವಿಯ ಭಾವನೆ ಮತ್ತು ಆಧ್ಯಾತ್ಮ ಜೀವಿ. ಅವ್ರಿಗೆ ಎಲ್ಲಾ ಕಡೆಯಿಂದನೂ ಕೂಡ ಅವ್ರ ಆಧ್ಯಾತ್ಮ ಎಲ್ಲಿರ್ತದೆ ಅಲ್ಲಿ ಹೋಗಿ ಅದನ್ನ ಜೇನು ಹುಳ ಹೇಗೆ ಮಕರಂದವನ್ನು ಹೀರಿ ಹೀರಿ ಜೋನ ಆ ಜೇನನ್ನು ಸಂಗ್ರಹ ಮಾಡ್ತದಲ್ಲ, ಹಾಗೆ ಅವ್ರು ಎಲ್ಲಾ ಕಡೆಗಳನ್ನು ಹೋಗಿ ತಮ್ಮ ಭಾವನೆಗಳನ್ನ ಬಿತ್ತಿ ಅದನ್ನ ಸಂಗ್ರಹ ಮಾಡಿ ಇವತ್ತು ಅಕ್ಷರ ರೂಪದಲ್ಲಿ ಜೇನನ್ನ ತಂದಿಟ್ಟಿದ್ದಾರೆ. ಅದು ಎಲ್ಲರೂ ನಾ ಕಾವ್ಯಲೋಕಕ್ಕೆ ಕಾವ್ಯಲೋಕಕ್ಕೆ ಒಂದು ಕೊಡುಗೆಯನ್ನಾಗಿ ಕೊಟ್ಟಿದ್ದಾರೆ. ಅದು ಮೇಲತ್ತಾಗಿ ಇವತ್ತು ಎಂತಹ ಬಂಧನ ಅಂದ್ರೆ ಶಂಕರಲಿಂಗ ಪರಮಾತ್ಮ, ಆ ನಮ್ಮ ದೇಹ ಆತ್ಮ, ಆತ್ಮ ಪರಮಾತ್ಮ ಕೂಡಿರುವ ಸಂಬಂಧ, ಹಾಗೆ ಕೂಡ ಭಾವನಾತ್ಮಕ ಜೀವನ ನಮಗೆ ಸಿಕ್ಕಂಗಾಗಿದೆ.
ಆತ್ಮ.
ಅಂತ ಒಂದು ಶ್ರೀಧರ್ ಬಳ್ಳಾಳಿ ಅವರಿಗೂ ಪರಮಾತ್ಮ ಇನ್ನೂ ಹೆಚ್ಚಿನ ಜ್ಞಾನವನ್ನು ಕೊಡಲಿ, ಮುಂದೆ ಹೆಚ್ಚು ಹೆಚ್ಚಾಗಿ ಅವರು ಕವಿಗಳನ್ನ ಆಗಲಿ, ಇದು ರಚನೆಯನ್ನ ಮಾಡಲಿ, ಸಾಹಿತ್ಯ ಲೋಕಕ್ಕೆ ಒಂದು ಕೊಡುಗೆ ಕೊಡಲಿ ಮತ್ತು ಇನ್ನೂ ಅವರಿಗೆ ಸದ್ಭಾವನೆಗಳನ್ನ ಮತ್ತು ಸಾಮಾಜಿಕ ಆ ಆಗು ಹೋಗುಗಳ ಬಗ್ಗೆ ವಿಚಾರಗಳನ್ನ ಬರೀಲಿ. ಮತ್ತು ನಮ್ಮ ಈ ಒಂದು ಏನಿದೆಯಲ್ಲ ಈ ಸಂತತಿಗೆ, ಈ ಬರುವಂತಹ ಪೀಳಿಗೆಗೆ ಓದು ಕಡಿಮೆ ಆಗಿದೆ. ಈಗ ಎಲ್ಲರೂ ಮೊಬೈಲ್ ನೋಡ್ತಾರೆ, ಮೊಬೈಲ್ ನೋಡಿ ಜೀವನ ಹಾಳು ಮಾಡ್ಕೊಂತಾರೆ.
ಕೈ ಲೋಡಕತೈತಿ, ಲೋಡಕೈತಿ.
ಅವು ಯಾವುದು ಇರೋದಿಲ್ಲ. ಇಟ್ಟಿಟ್ಟು ಮಕ್ಕಳು ಅವು ಮೊಬೈಲ್ ನೋಡ್ಕೊಂಡು ಕನಸಿನಾಗ ಬಟ್ಟ ಆಡಿಸ್ತಾವ. ಅಂಥ ನಮ್ಮ ಮಕ್ಕಳನ್ನ ಮಾನಸಿಕ ಸ್ಥಿತಿಗೆ ಕಳಿಸ್ಲಾರ್ದೆ ಒಂದು ಪುಸ್ತಕವನ್ನು ಸರಿಯಾಗಿ ಅವು ಅಭ್ಯಾಸ ಮಾಡಿ, ಆ ಯಾವಾಗ ಮಕ್ಕಳನ್ನ ತಲೆ ಬಗ್ಗಿಸಿ ಓದ್ತಾರಲ್ಲ ಅವಾಗ ಅವ್ರ ಜೀವನ ತಲೆ ಎತ್ಕೊಂಡು ನಡೆಯಂಗ ಆಗ್ತದ. ಹಂಗ ಅಂತ ಇಂಥ ಪುಸ್ತಕಗಳು ಹೆಚ್ಚಿಗೆ ಬರ್ಲಿ ಅಂತ ನಾವು ಕೇಳ್ತಾ ನನ್ನೊಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಓಯ್.